ಅರೆ ಅರೆ ತಮ್ಮ, ಓಂ ಶಾಂತಿ. ಬಾಬಾ ತಿಳಿಸ್ತಾರೆ, ನಮಗೆ ಅಪಾರ ಖುಷಿ ಇರ್ಬೇಕಂತೆ. ನಾವೀಗ ಹಳೆಯ ವಸ್ತ್ರವನ್ನು ಬಿಟ್ಟು ಮನೆಗೆ ಹೋಗ್ತೇವೆ, ಮತ್ತೆ ಹೊಸ ವಸ್ತ್ರವನ್ನು ಹೊಸ ಪ್ರಪಂಚದಲ್ಲಿ ತೆಗೆದುಕೊಳ್ಳುತ್ತೇವಂತೆ ತಮ್ಮ. ಉಪ್ಪಿಗೆ ನೀರಿನಿಂದಲೇ ಜನನ, ನೀರಿನಿಂದಲೇ ಮರಣ, ಜೀವನವು ಹಾಗೆ. ನಮ್ಮವರಿಂದಲೇ ಸನ್ಮಾನ, ನಮ್ಮವರಿಂದಲೇ ಅವಮಾನ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಈ ನಾಟಕವು ನಿಧಾನವಾಗಿ ನಡೆಯುತ್ತಿರುತ್ತೆ, ಕ್ಷಣ ಪ್ರತಿ ಕ್ಷಣ ಕಳೆಯುತ್ತಿರುತ್ತೆ. ಯಾರದು ಯಾವ ಪಾತ್ರ ನಡೆಯಿತು ಅದು ಮತ್ತೆ ಐದು ಸಾವಿರ ವರ್ಷಗಳ ನಂತರ ಚಾಚೂ ತಪ್ಪದೆ ಪುನರಾವರ್ತನೆಯಾಗುವುದು. ಈ ರಹಸ್ಯವು ಬಹಳ ಸೂಕ್ಷ್ಮ ತಿಳಿದುಕೊಳ್ಳುವಂತಹದ್ದಾಗಿದೆ. ಯಾವ ಮಕ್ಕಳು ಈ ರಹಸ್ಯವನ್ನು ಯಥಾರ್ಥವಾಗಿ ತಿಳಿದುಕೊಳ್ಳುವುದಿಲ್ಲವೋ ಅವರು ನಾಟಕದಲ್ಲಿದ್ದರೆ ಪುರುಷಾರ್ಥ ಮಾಡುತ್ತೇವೆ ಎಂದು ಹೇಳ್ತಾರೆ. ಅವರು ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯವಿಲ್ಲ. ಓಂ ಶಾಂತಿ. ಮಕ್ಕಳಿಗೆ ತಂದೆಯ ಪರಿಚಯ ಸಿಕ್ಕಿತು ಅಂದ ಮೇಲೆ ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಳ್ಬೇಕು ಮತ್ತು ಪಾವನರಾಗಬೇಕು. ಹೇ ಪತಿತ ಪಾವನ, ಬಂದು ನಮ್ಮನ್ನ ಪಾವನ ಮಾಡಿ ಎಂದು ಕರೆಯುತ್ತಾರೆ. ಯಾಕೆಂದ್ರೆ ನಾವು ಪತಿತ ಬುದ್ಧಿಯವರಾಗಿದ್ದೇವೆ ಎಂದು ತಿಳಿತಾರೆ. ಇದು ಪತಿತ ಕಬ್ಬಿಣದ ಪ್ರಪಂಚವಾಗಿದೆ.
ಲೇ ತಮ್ಮ, ಬಾಬಾ ಸ್ವಯಂ ಬಂದು ತಮ್ಮ ಪರಿಚಯವನ್ನ ಕೊಡ್ತಾರಂತೆ. ನಾನು ಯಾರಾಗಿದ್ದೇನೆ, ಹೇಗಿದ್ದೇನೆ ಎಂಬುದನ್ನ ಯಥಾರ್ಥವಾಗಿ ಯಾರೂ ತಿಳಿದುಕೊಂಡಿಲ್ಲ. ನಿಮ್ಮಲ್ಲಿಯೂ ಸಹ ಬಾಬಾ ಎಂದು ಹೇಳುವವರು ಕೆಲವರು ಪಕ್ಕ ಇದ್ದಾರೆ, ಇನ್ನು ಕೆಲವರು ಅಲ್ಪ ನಿಶ್ಚಯ ಬುದ್ಧಿಯವರು ಇದ್ದಾರೆ. ದೇಹದ ಅಭಿಮಾನವನ್ನು ಕಳೆಯುವುದರಲ್ಲಿ ಪರಿಶ್ರಮವಾಗುತ್ತದೆ. ದೇಹಿ ಅಭಿಮಾನಿಗಳಾಗಬೇಕಾಗಿದೆ. ನೀವು ಆತ್ಮಗಳಾಗಿದ್ದೀರಿ. ಎಂಬತ್ನಾಲ್ಕು ಜನ್ಮಗಳನ್ನ ತೆಗೆದುಕೊಂಡು ತಮೋ ಪ್ರಧಾನರಾಗಿದ್ದೀರಾ ಅಂತ ಬಾಬಾ ಹೇಳ್ತಾರೆ. ಈಗ ಆತ್ಮಕ್ಕೆ ಮೂರನೇ ನೇತ್ರ ಸಿಕ್ಕಿದೆ, ಆತ್ಮ ಅರಿತುಕೊಳ್ಳುತ್ತಿದೆ. ಈಗ ನೀವು ಮಕ್ಕಳಿಗೆ ತಂದೆಯು ಇಡೀ ಸೃಷ್ಟಿಯ ಜ್ಞಾನವನ್ನ ಕೊಡ್ತಾರಂತೆ.
ಅಣ್ಣ, ಬಾಬಾ ಹೇಳ್ತಾರೆ, ಕ್ಷಣ ಪ್ರತಿ ಕ್ಷಣ ಟಿಕ್ ಟಿಕ್ ಎಂದು ಕಳೆಯುತ್ತಿರುತ್ತೆ. ನೀವು ತಿಳಿದುಕೊಂಡಿದ್ದೀರಿ, ಇಡೀ ಪ್ರಪಂಚದಲ್ಲಿ ಯಾರದು ಯಾವುದೇ ಪಾತ್ರವು ನಡೆಯುತ್ತದೆಯೋ ಈ ಚಕ್ರವು ಸುತ್ತುತ್ತಾ ಇರುತ್ತೆ. ಇವು ತಿಳಿದುಕೊಳ್ಳುವ ಸೂಕ್ಷ್ಮ ಮಾತುಗಳಾಗಿವೆ. ತಂದೆಯು ಅನುಭವದಿಂದ ತಿಳಿಸ್ತಾರೆ. ನೀವು ತಿಳಿದುಕೊಂಡಿದ್ದೀರಿ, ಈ ವಿದ್ಯೆಯು ಮತ್ತೆ ಐದು ಸಾವಿರ ವರ್ಷಗಳ ನಂತರ ಪುನರಾವರ್ತನೆಯಾಗುವುದು. ಇದು ಮಾಡಿ ಮಾಡಲ್ಪಟ್ಟ ನಾಟಕವಾಗಿದೆ. ಈ ಚಕ್ರದ ಬಗ್ಗೆ ಯಾರಿಗೂ ತಿಳಿದಿಲ್ಲ. ಇದರ ರಚಯಿತ, ನಿರ್ದೇಶಕ, ಮುಖ್ಯ ಪಾತ್ರಧಾರಿ ಯಾರು ಎಂಬುದನ್ನು ಸಹ ತಿಳಿದುಕೊಂಡಿಲ್ಲ. ಈಗ ನೀವು ಮಕ್ಕಳಿಗೆ ತಿಳಿದಿದೆ, ನಾವು ಎಂಬತ್ನಾಲ್ಕು ಜನ್ಮಗಳನ್ನು ಭೋಗಿಸಿ ಈಗ ಹಿಂತಿರುಗಿ ಹೋಗುತ್ತೇವೆ ಎಂದು.
ಲೇ ತಮ್ಮ, ಈಗ ನಿಮಗೆ ತಿಳಿದಿದೆ, ಆದ್ದರಿಂದ ಎಲ್ಲವನ್ನೂ ಕೂಡ ಬಿಟ್ಟು ಬಿಡುತ್ತೀರಿ. ತಂದೆಯೇ ಪತಿತ ಪಾವನನೆಂದು ತಿಳಿದುಕೊಂಡಿದ್ದೀರಿ. ಈಗ ಕೃಷ್ಣನನ್ನು ಪತಿತ ಪಾವನನೆಂದು ತಿಳಿದು ಎಂದೂ ನೆನಪು ಮಾಡುವುದಿಲ್ಲ. ಆದರೆ ಭಗವಂತನು ಹೇಗೆ ಬರುತ್ತಾರೆಂದು ಯಾರೂ ತಿಳಿದುಕೊಂಡಿಲ್ಲ. ಕೃಷ್ಣನ ಆತ್ಮವು ಯಾವುದು ಸತ್ಯಯುಗದಲ್ಲಿತ್ತೋ ಅದು ಅನೇಕ ಜನ್ಮಗಳನ್ನ ಧಾರಣೆ ಮಾಡುತ್ತಾ ಮಾಡುತ್ತಾ ಈಗ ತಮೋ ಪ್ರಧಾನವಾಗಿದೆ. ಈಗ ಮತ್ತೆ ಸತೋ ಪ್ರಧಾನವಾಗುತ್ತದೆ. ಶಾಸ್ತ್ರಗಳಲ್ಲಿ ಈಗ ತಪ್ಪು ಮಾಡಿಬಿಟ್ಟಿದ್ದಾರೆ. ಯಾವಾಗ ಈ ತಪ್ಪಾಗುವುದೋ ಆಗಲೇ ನಾನು ಬಂದು ನಿಮ್ಮನ್ನು ಸರಿಪಡಿಸುತ್ತೇನಲ್ಲವೇ ಅಂತ ಬಾಬಾ ಹೇಳ್ತಾರೆ ತಮ್ಮ. ಅರಿಯದೆ ನಿನ್ನನ್ನು ದ್ವೇಷಿಸುವ ಜನರು ಇತರರು ನಿಮ್ಮನ್ನು ದ್ವೇಷಿಸುವಂತೆ ಮಾಡುತ್ತಾರೆ. ಆದರೆ ಭಗವಂತನ ಆಶೀರ್ವಾದದಿಂದ ನಿಮ್ಮನ್ನು ಬೇರ್ಪಡಿಸಲು ಸಾಧ್ಯವಿಲ್ಲ.
ಅಣ್ಣ, ಬಾಬಾ ಹೇಳ್ತಾರೆ, ಪರಮಾತ್ಮ ಪರಮಾತ್ಮನೇ ಆತ್ಮನೆಂದು ಮನುಷ್ಯರು ಹೇಳ್ತಾರೆ, ಆದರೆ ಇದು ತಪ್ಪಾಗಿದೆ ಎಂದು ತಂದೆ ಹೇಳ್ತಾರೆ. ನೀವಾತ್ಮಗಳು ನಿರಾಕಾರಿಯಾಗಿದ್ದೀರಿ, ನಂತರ ನೀವೇ ದೇವತಾ, ಕ್ಷತ್ರಿಯ, ವೈಶ್ಯ, ಶೂದ್ರರಾದಿರಿ. ಈಗ ಬ್ರಾಹ್ಮಣ ವರ್ಣದಲ್ಲಿ ಬಂದಿದ್ದೀರಿ. ಆತ್ಮವು ಮೊದಲು ಸತೋಪ್ರಧಾನವಿದ್ದದ್ದು ಸತೋ ರಜೋ ತಮೋದಲ್ಲಿ ಬರುತ್ತೆ. ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ತಂದೆಯು ಈ ಜ್ಞಾನವನ್ನ ಕಲ್ಪ ಕಲ್ಪವು ಸಂಗಮ ಯುಗದಲ್ಲಿ ಬಂದು ನಮಗೆ ತಿಳಿಸ್ತಾರೆ. ಅವಶ್ಯವಾಗಿ ಭಾರತವು ಸ್ವರ್ಗವಾಗಿತ್ತು, ಅಲ್ಲಿ ಬಹಳ ಕೆಲವರೇ ಮನುಷ್ಯರಿರುತ್ತಾರೆ. ಈಗ ಕಲಿಯುಗವಾಗಿದೆ, ಎಲ್ಲ ಧರ್ಮದವರು ಬಂದು ಬಿಟ್ಟಿದ್ದಾರೆ. ಸತ್ಯಯುಗದಲ್ಲಿ ಒಂದು ಧರ್ಮದ ವಿನಃ ಮತ್ಯಾವುದೇ ಧರ್ಮ ಇರೋದಿಲ್ಲ, ಅಲ್ಲಿ ಒಂದೇ ಧರ್ಮವಿತ್ತು.
ಆತ್ಮಗಳನ್ನು ಚೀಚಿ ಪ್ರಪಂಚದಿಂದ ಬಿಡಿಸಿ ಶಾಂತಿಧಾಮಕ್ಕೆ ಕರೆದುಕೊಂಡು ಹೋಗುತ್ತೇನೆ. ಇದು ಒಳ್ಳೆಯ ಮಾತಲ್ಲವೇ? ನೀವು ಮುಕ್ತಿಯಲ್ಲಿ ಹೋಗಿ ಮತ್ತೆ ಜೀವನ್ ಮುಕ್ತಿಯಲ್ಲಿ ಬರಬೇಕಾಗಿದೆ. ನಂತರ ಜೀವನ ಬಂಧನದಲ್ಲಿ ಬರುತ್ತೀರಿ. ಇಷ್ಟೊಂದು ಜನಸಂಖ್ಯೆಯು ಸತ್ಯಯುಗದಲ್ಲಿ ಬರುವುದಿಲ್ಲ. ಸಮಯ ಕಳೆದಂತೆ ನಂಬರ್ ವಾರಾಗಿ ಬರುತ್ತಾರೆ. ಆದ್ದರಿಂದ ಇಲ್ಲಿ ಶಾಂತಿಧಾಮ ಮತ್ತು ಸುಖಧಾಮವನ್ನು ನೆನಪು ಮಾಡಿರಿ. ಕೊನೆಯಲ್ಲಿ ಯಾರು ಬರುವರೋ ಅವರ ಪಾತ್ರವೇ ಸ್ವಲ್ಪವಿರುತ್ತದೆ. ಮೊದಲು ಅವಶ್ಯವಾಗಿ ಅವರು ಸುಖವನ್ನೇ ಪಡೆಯುತ್ತಾರೆ. ನಿಮ್ಮ ಪಾತ್ರವು ಎಲ್ಲರಿಗಿಂತ ಶ್ರೇಷ್ಠವಾಗಿದೆ. ನೀವು ಬಹಳ ಸುಖ ಪಡೆಯುತ್ತೀರಿ. ಧರ್ಮ ಸ್ಥಾಪಕರಂತೂ ಕೇವಲ ಧರ್ಮ ಸ್ಥಾಪನೆ ಮಾಡುತ್ತಾರೆ, ಯಾರನ್ನೂ ಮುಕ್ತ ಮಾಡುವುದಿಲ್ವಂತೆ ತಮ್ಮ. ನೀರು ತಾನು ಹರಿಯುವಾಗ ಎದುರಿಗೆ ಬರುವ ಕಸ, ಕಡ್ಡಿ, ಕಲ್ಲು, ಮುಳ್ಳುಗಳನ್ನು ಹೊತ್ತುಕೊಂಡೇ ಹರಿದು ತನ್ನ ಗುರಿ ತಲುಪುತ್ತದೆ. ನಾವು ಅಷ್ಟೇ ಜೀವನದಲ್ಲಿ ಎದುರಾಗುವ ಅವಮಾನ, ತಿರಸ್ಕಾರ, ಕೊಂಕು ನುಡಿಗಳನ್ನು ಎದುರಿಸುತ್ತಾ ಸಾಧನೆಯ ಶಿಖರ ಮುಟ್ಟಬೇಕಂತೆ ತಮ್ಮ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ಧಾರಣೆಗಾಗಿ ಹೇಳ್ತಿದ್ದಾರೆ. ಶ್ರೇಷ್ಠ ಪದವಿಯನ್ನ ಪಡೆಯಲು ತಂದೆಗೆ ಸಂಪೂರ್ಣ ಸಹಯೋಗಿಗಳಾಗಬೇಕು. ಕುರುಡರಿಗೆ ಮಾರ್ಗವನ್ನು ತೋರಿಸ್ಬೇಕು. ಬೇಹದ್ದಿನ ಗಡಿಯಾರವನ್ನು ಸದಾ ನೆನಪಿನಲ್ಲಿಟ್ಕೊಳ್ಬೇಕು. ಯಜ್ಞದ ಸಂಭಾಲನೆ ಮಾಡಲು ಸತ್ಯ ಸತ್ಯ ಬ್ರಾಹ್ಮಣರಾಗಬೇಕು. ಹಣ ಇತ್ಯಾದಿ ಏನೆಲ್ಲವೂ ಇದೆಯೋ ಅದನ್ನು ಸಫಲ ಮಾಡಿ ತಂದೆಯಿಂದ ಸಂಪೂರ್ಣ ಆಸ್ತಿಯನ್ನು ಪಡೆಯಬೇಕಾಗಿದೆ ಅಣ್ಣ.
ವರದಾನ ತಮ್ಮ ಮನ್ಮನಾಭವದ ವಿಧಿಯ ಮೂಲಕ ಬಂಧನಗಳ ಬೀಜವನ್ನು ಸಮಾಪ್ತಿ ಮಾಡುವಂತಹ ನಷ್ಟಮೋಹ ಸ್ಮೃತಿ ಸ್ವರೂಪ ಭವ. ಬಂಧನಗಳ ಬೀಜವಾಗಿದೆ ಸಂಬಂಧ. ಯಾವಾಗ ತಂದೆಯ ಜೊತೆ ಸರ್ವ ಸಂಬಂಧ ಜೋಡಿಸಿರುವಿರಿ ಅಂದ ಮೇಲೆ ಬೇರೆ ಯಾರ ಮೇಲಾದರೂ ಮೋಹ ಹೇಗೆ ಆಗಲು ಸಾಧ್ಯ? ಸಂಬಂಧವಿಲ್ಲದೆ ಮೋಹ ಆಗುವುದಿಲ್ಲ. ಮೋಹವಿಲ್ಲದಿದ್ದರೆ ಬಂಧನವಿಲ್ಲ. ಯಾವಾಗ ಬೀಜವನ್ನೇ ಸಮಾಪ್ತಿ ಮಾಡಿದ್ದೀರಿ ಆಗ ಬೀಜವಿಲ್ಲದೆ ವೃಕ್ಷ ಹೇಗೆ ಬರಲು ಸಾಧ್ಯ? ಒಂದು ವೇಳೆ ಇಲ್ಲಿಯವರೆಗೂ ಬಂಧನವಿದ್ದರೆ ಇದರಿಂದ ಸಿದ್ಧವಾಗುತ್ತದೆ. ಸ್ವಲ್ಪ ಮುರಿದಿದೆ, ಸ್ವಲ್ಪ ಜೋಡಿಸಲ್ಪಟ್ಟಿದೆ. ಆದ್ದರಿಂದ ಮನ್ಮನಾಭವದ ವಿಧಿಯಿಂದ ಮನಸ್ಸಿನ ಬಂಧನಗಳಿಂದಲೂ ಮುಕ್ತ ನಷ್ಟ ಮೋಹ ಸ್ಮೃತಿ ಸ್ವರೂಪರಾಗಿ ಆಗ ಏನು ಮಾಡುವುದು? ಬಂಧನವಿದೆ, ತುಂಡಾಗುವುದೇ ಇಲ್ಲ ಎಂಬ ಈ ದೂರುಗಳು ಸಮಾಪ್ತಿಯಾಗುತ್ತದೆ. ಬ್ರಾಹ್ಮಣ ಜೀವನದ ಶ್ವಾಸವಾಗಿದೆ ಉಮಂಗ ಉತ್ಸಾಹ. ಆದ್ದರಿಂದ ಯಾವುದೇ ಪರಿಸ್ಥಿತಿಯಲ್ಲಿ ಉಮಂಗ ಉತ್ಸಾಹದ ಒತ್ತಡ ಕಡಿಮೆಯಾಗದಿರಲಿ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು. ಲೈಕ್ ಮಾಡಿ. ಓಂ ಶಾಂತಿ.